ಹಾಯ್ ಸ್ನೇಹಿತರೆ, ಏನು ಒಂದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿಗಾಗಿ ವೇಟ್ ಮಾಡ್ತಾ ಇರುವಂಥವರು ದಯವಿಟ್ಟು ಈ ವಿಡಿಯೋನ ನೋಡಿ. ಹೌದು ಸ್ನೇಹಿತರೆ, 21ನೇ ಕಂತಿಗಾಗಿ ಕಾಯ್ತಾ ಇರುವಂಥವ್ರು ಈಗಾಗಲೇ 21ನೇ ಕಂತು ಫಲಾನುಭವಿಗಳಿಗೆ ಜಮಾ ಆಗಿರುವಂಥ ಮಾಹಿತಿ ನಿಮಗೂ ಕೂಡ ಜಮಾ ಆಗಿರುತ್ತೆ. ಯಾರಿಗಾದರೂ ಜಮಾ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ 21ನೇ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಯಾವ ಕಾರಣಗಳಿಂದ ಇಲ್ಲಿ ಇನ್ನೂ ಜಮಾ ಆಗ್ತಾಯಿಲ್ಲ ಅಂತಂದರೆ, ಇಲ್ಲಿ ಪೆಂಡಿಂಗ್ ಇದೆ, ಇನ್ನಷ್ಟು ಕಂತುಗಳು ಇಲ್ಲಿ ಜಮಾ ಆಗುವಂಥದ್ದು ಪೆಂಡಿಂಗ್ ಉಳ್ಕೊಂಡಿದೆ. ಹಾಗಾಗಿ ಇಲ್ಲಿ ಹಣಕಾಸಿನ ಸಮಸ್ಯೆ ಅದು ಇದು ಅಂತ ಹೇಳ್ತಾ ಇರ್ತಾರೆ. ಬೇರೆ ಒಂದು ಚಾನಲಲ್ಲಿ ನೀವು ಕೂಡ ವಿಡಿಯೋಗಳು ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ, ಅದು ಇದು ಸಮಸ್ಯೆ ಆಗಿದೆ, ಅದಕ್ಕೆ ಸರ್ಕಾರ ದುಡ್ಡು ಹಾಕಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದು ಏನಿದೆಯೋ ಏನು ಬಿಟ್ಟಿದೆಯೋ ಅದು ನಮಗಂತೂ ಗೊತ್ತಿಲ್ಲ. ಇಲ್ಲಿ ಇದು 21ನೇ ಕಂತು ಫಲಾನುಭವಿಗಳಿಗೆ ಯಾವಾಗ ರಿಲೀಸ್ ಮಾಡ್ತಾರೆ ಸರ್ಕಾರದ ವತಿಯಿಂದ, ಇಲ್ಲಿ ಫಲಾನುಭವಿಗಳಿಗೆ ಯಾವಾಗ ಖಾತೆಗೆ ಕ್ರೆಡಿಟ್ ಮಾಡ್ತಾರೆ, ಕಾಯ್ತಾ ಇದ್ದಾರೆ ಫಲಾನುಭವಿಗಳು. ಅದಕ್ಕಾಗಿ ಈ ದಿನಾಂಕದ ಒಳಗಡೆ ನಾನು ಹೇಳ್ಕೊಡ್ತೀನಿ ದಿನಾಂಕ, ಆ ದಿನಾಂಕದ ಒಳಗಡೆನೆ 21ನೇ ಕಂತು ಬರುತ್ತೆ. ಹಾಗಾಗಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂದ್ರೆ ಒಳ್ಳೆ ಒಳ್ಳೆ ಮಾಹಿತಿ ಕೊಡ್ತಾ ಇರ್ತೀವಿ. ಅದಕ್ಕಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ಇಲ್ಲಿ ನೀವು ನೋಡಿರುವ ಹಾಗೆ ಇಲ್ಲಿ 20 ಕಂತು ಈಗ ಆಲ್ರೆಡಿ ಜಮಾ ಆಗಿರುವಂಥದ್ದು. 20ನೇ ಕಂತು ಫಲಾನುಭವಿಗಳ ಖಾತೆಗೆ ಈಗಾಗಲೇ ಕ್ರೆಡಿಟ್ ಆಗಿದೆ. ಇನ್ನೂ ಒಂದು ಸ್ವಲ್ಪ ಜನರು ಏನಾದರೂ ಉಳ್ಕೊಂಡಿರ್ಬೋದು, ಸಮಸ್ಯೆ ಇದ್ದಂಥವರು ಉಳ್ಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ 21ನೇ ಕಂತು ಕೂಡ ಈಗ ಜಮಾ ಆಗುವಂಥದ್ದು ಯಾವ ದಿನಾಂಕದಂತಂದರೆ ಇವತ್ತಿನಿಂದಲೇ ಪ್ರಾರಂಭ ಆಗಿರುವಂಥದ್ದು. ಈ 1ನೇ ತಾರೀಕು ಏನು ಜುಲೈ 1ನೇ ತಾರೀಕಿನಿಂದ 10ನೇ ತಾರೀಕಿನ ತನಕ ಫಲಾನುಭವಿಗಳಿಗೆ ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಒಂದೇ ದಿನವೇ ಎಲ್ಲ ಫಲಾನುಭವಿಗಳಿಗೆ ಕ್ರೆಡಿಟ್ ಆಗೋದಿಲ್ಲ ಸ್ನೇಹಿತರೆ, ದಯವಿಟ್ಟು ಮಾಹಿತಿನ ಅರ್ಥ ಮಾಡ್ಕೊಳ್ಳಿ. ಬಂತು ಬಂತು ಅಂತ ಹೇಳ್ತೀರಿ, ಇಲ್ಲಿ ಬಂತು ಅಂತ ಹೇಳ್ತೀರಿ, ಆದರೆ ನಿಮಗೆ ಬರದೇ ಇದ್ದರೆ ಬೇರೆ ಫಲಾನುಭವಿಗಳಿಗೆ ಜಮಾ ಆಗಿರುತ್ತೆ. ಅದು ನೀವು ನೋಡ್ತಾ ಇರುವಂಥವ್ರು, ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ಬರೋದಿಲ್ಲ. ಅದು ಯಾರಿಗೆ ಬೇಕಾದರೂ ಫಲಾನುಭವಿಗಳಿಗೆ 1 ಕೋಟಿ 23 ಲಕ್ಷ ಫಲಾನುಭವಿಗಳಿದ್ದಾರೆ, ಅದರಲ್ಲಿ ಯಾರಿಗಾದರೂ ಜಮಾ ಆಗಿರುತ್ತೆ. ನಿಮಗೆ ನಾಳೆ ನಾಡಿದ್ದು ಈ ರೀತಿ 10ನೇ ತಾರೀಕು ಒಳಗಡೆ ಎಲ್ಲರೂ ಖಾತೆಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ವೆಯ್ಟ್ ಮಾಡಿ. 21ನೇ ಕಂತು ಯಾರಿಗಿನ್ನೂ ಬಂದಿಲ್ಲ ನೋಡಿ. 21ನೇ ಕಂತು ಇವತ್ತಿನಿಂದ ಸ್ಟಾರ್ಟ್ ಆಗಿದೆ, ಶುರುವಾಗಿದೆ, ಖಾತೆಗೆ ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಏನಾದರೂ ನಿಮ್ಮ ಒಂದು ಖಾತೆಗೆ ಇವತ್ತೇ ಅಮೌಂಟ್ ಜಮಾ ಆಗಿತ್ತು ಯಾರಾದರೂ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾವ ಜಿಲ್ಲೆದವ್ರಿಗೆ ಜಮಾ ಆಗಿದೆ, ಯಾವ ತಾಲೂಕಿನವ್ರಿಗೆ ಜಮಾ ಆಗಿದೆ, ಎಷ್ಟು ಜಮಾ ಆಗಿದೆ ಅಂತ ದಯವಿಟ್ಟು ತಿಳಿಸಿ. ಯಾಕಂತಂದರೆ ಇನ್ನೂ ಪೆಂಡಿಂಗ್ ಇದು ಇರುವಂಥದ್ದು. ನಾನು ಹೇಳ್ತಾ ಇರುವಂಥದ್ದು ಬರೀ 2000 ಮಾತ್ರ ಜಮಾ ಆಗುತ್ತೆ. 21ನೇ ಕಂತು, 22ನೇ ಕಂತು ಇನ್ನು ಮುಂದೆ ಜಮಾ ಆಗುತ್ತೆ, ಅದರದ್ದು ಮುಂದೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈಗ 21ನೇ ಕಂತಿನ ಮಾಹಿತಿ ಮಾತ್ರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ 10ನೇ ತಾರೀಕು ಒಳಗಡೆನೆ ಎಲ್ಲ ಫಲಾನುಭವಿಗಳಿಗೆ ಹಣ ಕ್ರೆಡಿಟ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಬೇರೆ ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಮಾಹಿತಿ ಅರ್ಥ ಆಗಲಿ. ಈ 10ನೇ ತಾರೀಕಿಗೆ ತನಕ ವೇಟ್ ಮಾಡಿ. ಇವತ್ತು, ನಾಳೆ, ನಾಡಿದ್ದು 10 ದಿನದವರೆಗೂ ಎಲ್ಲ ಫಲಾನುಭವಿಗಳ ಖಾತೆಗೆ ಕ್ರೆಡಿಟ್ ಆಗುತ್ತಾ ಹೋಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ಒಂದು ಮಾಹಿತಿ ನೀವು ತಿಳ್ಕೊಳ್ಬೇಕಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರೀಲಿಕ್ಕೆ ಹೋಗಬೇಡಿ. ಮತ್ತು ಮುಂದೆ ನೋಟಿಫಿಕೇಷನ್ ಬರಬೇಕು ಅಂತಂದರೆ ಆಲ್ ಬಟನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thank you.